जी जी, तो
ले।
तो मैं प्रकाश से भी मैं बात करूंगा इस पर। मैं लिखित
नहीं, वो तो नहीं, इसमें आपका जो इनिशिएशन है, ये लोग बहुत अच्छी बात कर रहे हैं कि जितने हिंदू समाज हैं और सन्यासी हैं, ये धर्म के लिए नहीं समाज के लिए हैं।
हाँ
इसके उद्देश्य, इसके मद्देनजर एक अभियान वहाँ शुरू, जैसे गुरुजी बोल रहे थे कि कुंभ वाला दक्षिण भारत कुंभ मेला एक नया कंसेप्ट है, अभी तक नहीं हुआ।
हाँ,
तो इसमें आपके स्तर से मुझे ऐसा लगता है कि इनिशिएट हो कि कावेरी को लेकर के एक।
भारत नहीं भारत।
ನೀರು
ಅಪರಾ ಪುಷ್ಪಾಯಾಶ್ಚ ಪುಷ್ಪಣೇ ಅವೀರಕನ್ಯಕೆ ಗಸ್ತೆ ಜಾಯೇ ದೇವಿ ದರಿದ್ದರೆ ಬ್ರಹ್ಮಕುಂಡಸಮುದ್ಭೂತೆ ಲೋಪಾಮುದ್ರೇ ನಮೋಸ್ತುತೇ. ಸರ್ವಂ ವಿಶ್ವಾಭೂತಾನ್ಯಾಪ ಪ್ರಾಣಾವ ಆಪ ಪ್ರಜವ ಆಪೋನ್ನಮಾಪೋ ಮೃತಮಾಪ ಪ್ರಾಣಾಪೋ ವಿರಾಡಾಪ ಪರಾಣಾಪ. ಆದ್ಯಾಂತ್ವಾಂ ವೇದಮಾತರಂ ಮೂರ್ತಿತ್ರಯಾತ್ಮಿಕಾಂ ಶುದ್ಧಾಂ ಗಾಯತ್ರೀಂ ಭಕ್ತಸಿದ್ಧಿದಾಂ ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿಂ ವಾಯುಂ ಚ ಮಧ್ವಮಾಚಾರ್ಯಂ ಆಚಾರ್ಯತ್ರಯಮಾಶ್ರಯೇ. ಇಂದಿನ ಸಪ್ತ ಸಾಗರದ ಆಚೆ ಇರತಕ್ಕಂಥ ಅಮೆರಿಕ ದೇಶದ ಡಲಾಸ್ ನಗರದಲ್ಲಿ ಇರತಕ್ಕಂಥ ಎಲ್ಲ ವಿಪ್ರ ಸಮಾಜ ಬಂಧುಗಳೇ, ಇಂದಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಹಿರಿಯರು ನಮಗೆಲ್ಲರಿಗೂ ಚಿರಪರಿಚಿತರಾಗಿ ಬಹಳ ಹಿಂದೆ 60ರ ದಶಕದಲ್ಲಿ ಅಮೆರಿಕ ದೇಶಕ್ಕೆ ಪಾದಾರ್ಪಣೆ ಮಾಡಿದಂಥ ಕುಲಕರ್ಣಿಯವರೇ ಮತ್ತು ಹಾಗೆ ಎಲ್ಲ ಸಜ್ಜನರನ್ನ ಭಗವಂತನ ಹತ್ತಿರ ಕರ್ಕೊಂಡು ಹೋಗಲಿಕ್ಕೆ ತನ್ನ ಕೈಲಾದಂಥ ಚಿಕ್ಕ ಪ್ರಯತ್ನವನ್ನು ಮಾಡುತ್ತಿರುವಂಥ ಚಿನ್ಮಯ ಮಿಷನ್ನ ಹೆಗಡೆಯವರೇ ಮತ್ತು ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮಗೆ ಆಹ್ವಾನಿಸಿ ತಿರುಪತಿ ವೆಂಕಟರಮಣ ಸ್ವಾಮಿಗಳ ಸ್ವರೂಪದಲ್ಲಿಯೇ ಬಂದಂತಹ ರಾಮಾನುಜಾಚಾರ್ಯರ ಸ್ವರೂಪದಲ್ಲಿರುವಂತಹ ಬಾಲಾಜಿಯವರೇ ಮತ್ತು ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದು ಇವರ ತಾತ ಅವರ ಜೊತೆ ನಾವು ವಿಶೇಷವಾದಂತಹ ಅಧ್ಯಯನವನ್ನು ಮಾಡಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದು ಅಣ್ಣ ತಮ್ಮಂದಿರಂತೆ ಮನೆ ಮನೆಗೂ ನಮ್ಮ ಸಂಸ್ಕಾರ ಮೂಡಿಸುವಂತಹ ಅನೇಕ ಕರ್ಮಗಳನ್ನು ಮಾಡಿಸುತ್ತಾ ನಮ್ಮೆಲ್ಲರ ಮಧ್ಯೆ ಇರತಕ್ಕಂಥ ವೇದ ಬ್ರಹ್ಮಶ್ರೀ ನಾಗಾರ್ಜುನರವರೇ ವತಿಯಿಂದ ಇವತ್ತಿನ ದಿನ ನಮ್ಮೆಲ್ಲರ ಕಾಯಕವೇ ಕೈಲಾಸ ಅನ್ನುವಂಥ ನಮ್ಮೆಲ್ಲರ ಕುಲ ಕಸುಬಿನ ಗುರುಗಳಾದಂತಹ ವಿಶ್ವಕರ್ಮರ ಜಯಂತಿಯನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಇವತ್ತಾಗಲೇ ನಮ್ಮ ವಿಶೇಷವಾದ ಅತಿಥಿಗಳಾಗಿ ರಘುಕುಲೇಂದ್ರ ಅವರು ಬಂದಿದ್ದಾರೆ, ಸಂತೋಷ್ ಅವರಿದ್ದಾರೆ ಹಾಗೂ ವಾಸುದೇವರವರು ಈಗಾಗಲೇ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಇಲ್ಲಿನ ಅಧ್ಯಕ್ಷರಾದ ಕೆಂಚೇಗೌಡರು, ತಾಲೂಕು ಅಧ್ಯಕ್ಷರು, ಇವೆಲ್ಲರೂ ಸಹಿತ ಇವತ್ತಿನ ದಿನ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾಗಿದೆ.